ಆಕಾಶವಾಣಿ ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಆರ್ ಐ ಶುರುವಾದಾಗ್ಲಿಂದ ಇಲ್ಲಿಯವರೆಗೆ ಸಂಸ್ಥೆ ಹೇಗೆ ಹೇಗೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂತು ಇಲ್ಲಿಯ ಸಂಶೋಧನಾ ನಿರ್ದೇಶಕರು ಯಾರ್ಯಾರು ಕೆಲಸ ಮಾಡಿದ್ರು ಅನ್ನೋದ್ರ ಬಗ್ಗೆ ನೆನಪು ಮಾಡಿಕೊಳ್ತದ ವಿಚಾರಗಳನ್ನ ಹಾಲಿ ಸಂಶೋಧನಾ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಅವರು ರೈತ ಬಾಂಧವರೆಲ್ಲರಿಗೂ ನನ್ನ ನಮಸ್ಕಾರಗಳು ನನಗೆ ನಿಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ ಬಾಲಗನ್ನೂರಲ್ಲಿ ಇರತಕ್ಕಂತ ಕಾಫಿ ಸಂಶೋಧನಾ ಕೇಂದ್ರ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಒಂಥರ ಗೌರವ ಅಂತ ಅನಿಸ್ತಾ ಇದೆ ಈ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಕೋಲ್ಮನ್ ಅವರು ಚೇರ್ಮನ್ಶಿಪ್ ನಲ್ಲಿ ಈ ಸಂಸ್ಥೆ ಯಾಕೆ ಪ್ರಾರಂಭ ಆಯ್ತು ಅಂದ್ರೆ ಕಾಫಿ ಬೆಳವಣಿಗೆ ಆಗ್ತಾ ಆಗ್ತಾ ಹಲವಾರು ರೋಗಗಳು ಬಂತು ಹಲವಾರು ಕಿಟ್ಗಳು ಕೂಡ ಅದರ ಜೊತೆಗೆ ಬಂತು ರೈತರುಗಳಿಗೆ ಉಪಯೋಗ ಆಗಲಿ ಅನ್ಬಿಟ್ಟು ಆವಾಗ ಇದ್ದ ಮೈಸೂರು ಗವರ್ಮೆಂಟ್ ಡಾಕ್ಟರ್ ಕೋಲ್ಮನ್ ಅವರನ್ನ ಇದ್ರ ಮೇಲೆ ಕೆಲವೊಂದು ಸಂಶೋಧನೆಗಳನ್ನ ಮಾಡಲಿಕ್ಕೋಸ್ಕರ ಅವರನ್ನ ಇಲ್ಲಿ ಕಲಿಸಿತ್ತು ಅವರು ಅಚ್ಚುಕಟ್ಟಾಗಿ ಇದರಲ್ಲಿ ರಿಸರ್ಚ್ ಗಳನ್ನ ಪ್ರಾರಂಭ ಮಾಡಿದ್ರು ಇಪ್ಪತ್ತೈದರಲ್ಲಿ ಪ್ರಾರಂಭ ಆಗಿರುವ ಈ ಸಂಸ್ಥೆ ಆದ ನಂತರ ಕಾಫಿ ಬೋರ್ಡ್ ಎಸ್ಟಾಬ್ಲಿಷ್ ಮಾಡಿದ ಮೇಲೆ ಈ ಕಾಫಿ ಬೋರ್ಡ್ ಕೆಳಗೆ ಇದು ಬಂತು ಆವಾಗ ಇದು ಮೈಸೂರು ಕಾಫಿ ಎಕ್ಸ್ಪೆರಿಮೆಂಟ್ ಸ್ಟೇಷನ್ ಅನ್ನೋ ಹೆಸರಿನಲ್ಲಿ ಇತ್ತು ಇದು ಕಾಫಿ ಬೋರ್ಡ್ ಕೆಳಗೆ ಬಂದ ಮೇಲೆ ಇದಕ್ಕೆ ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅನ್ನೋ ಹೆಸರನ್ನ ಗವರ್ಮೆಂಟ್ ಆಫ್ ಇಂಡಿಯಾ ಕೊಟ್ಟಿತ್ತು ಆದ ನಂತರ ಹಲವಾರು ನಿರ್ದೇಶಕರುಗಳು ಇದರ ಮೇಲೆ ತುಂಬಾ ಅಚ್ಚುಕಟ್ಟಾಗಿ ಹಲವಾರು ರಿಸರ್ಚ್ ಗಳನ್ನ ಮಾಡಿಕೊಂಡು ಈ ಪ್ಲಾಂಟರ್ಸ್ ಕಮ್ಯುನಿಟಿಗೆ ಬಹಳಷ್ಟು ಹೆಲ್ಪ್ ಮಾಡೋ ರೀತಿಯಲ್ಲಿ ಸುಮಾರು ಸಂಶೋಧನೆಗಳನ್ನು ಮಾಡಿದ್ರು ಸುಮಾರು ತಲೆಗಳನ್ನ ಬಿಡುಗಡೆ ಮಾಡಿದ್ರು ಇಷ್ಟುವರೆಗೂ ಈ ತಲೆಗಳಿಂದ ಹಲವಾರು ಉಪಯೋಗ ಪ್ಲಾಂಟಿಂಗ್ ಕಮ್ಯುನಿಟಿಗೆ ಆಗಿದೆ ನಿಮಗೆ ಹೇಳಬೇಕಾದ್ರೆ ಪ್ರಾರಂಭದಲ್ಲಿ ಕೇವಲ ಹತ್ತು ಸಾವಿರ ಕೆಜಿ ಮಾತ್ರ ನಮ್ಮ ಕಾಫಿ ಉತ್ಪಾದನೆ ನಮ್ಮ ಭಾರತ ದೇಶದಲ್ಲಿ ಇತ್ತು ಅದರಿಂದ ಹತ್ತು ಸಾವಿರ ಮೆಟ್ರಿಕ್ ಟನ್ ಇಂದ ಈಗ ನಾವು ಹೆಚ್ಚು ಕಡಿಮೆ ನಾಲ್ಕೂವರೆ ಲಕ್ಷ ಮೆಟ್ರಿಕ್ ಗೆ ಬಳಿದಿವೆ ಅಂತ ಅಂದ್ರೆ ಈ ಸಂಶೋಧನೆ ಕೇಂದ್ರ ಎಷ್ಟು ಮಟ್ಟಿಗೆ ಪ್ಲಾಂಟರ್ಸ್ ಕಮ್ಯುನಿಟಿಗೋಸ್ಕರ ದುಡಿದಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತಾಗುತ್ತೆ ಈಗ ನಾನು ನಿರ್ದೇಶಕನಾಗಿ ಕೆಲವೊಂದೆಲ್ಲ ನಾನು ನೆನಪಿನಲ್ಲಿ ತರಬೇಕಾಗುತ್ತೆ ಇದರಲ್ಲಿ ಹಲವಾರು ನಿರ್ದೇಶಕರುಗಳು ಈಗ ನಮ್ಮಲ್ಲಿ ಹೇಳಬೇಕಾದ್ರೆ ಡಾಕ್ಟರ್ ನರಸಿಂಹ ಸ್ವಾಮಿ ಅನ್ನೋರು ಡಾಕ್ಟರ್ ಜಿ ಐ ಡಿಶೋಸಾ ಅನ್ನೋರು ಡಾಕ್ಟರ್ ಪಿ ಕೆ ಅನ್ನೋರು ಡಾಕ್ಟರ್ ನಾಯ್ಡು ಅನ್ನೋರು ಡಾಕ್ಟರ್ ಅಗ್ರಾಮ್ಲೆನ್ ಅವರು ಡಾಕ್ಟರ್ ಜಯರಾಮನ್ ಅವರು ಇಂತಹ ಸುಮಾರು ನಿರ್ದೇಶಕರು ಅಚ್ಚುಕಟ್ಟಾಗಿ ಸಂಶೋಧನೆ ಮಾಡಿ ನಿಮಗೆ ಹೆಮ್ಮೆಯಾಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಈ ಸಂಸ್ಥೆ ಹದಿಮೂರು ಅರೇಬಿಕಾ ತಳಿಗಳನ್ನ ಮೂರು ರಬಸ್ಟ ತಲೆಗಳನ್ನ ಬಿಡುಗಡೆ ಮಾಡಿದೆ ಇದು ಇಲ್ಲದೆ ಹಲವಾರು ತಾಂತ್ರಿಕ ಜ್ಞಾನಗಳನ್ನ ಡೆವಲಪ್ ಮಾಡಿ ರೈತ ಬಾಂಧವರು ಉದ್ದಾರ ಆಗ್ಲಿಕ್ಕೋಸ್ಕರ ಬಿಡುಗಡೆ ಮಾಡಿದೆ ಇದರಿಂದ ಈಗ ನಾವು ಇಷ್ಟು ಮಟ್ಟಿಗೆ ಬೆಳೆದಿದ್ದೀವಿ ಇದಲ್ಲದೆ ಕಾಫಿ ಅನ್ನೋದು ಬರೀ ಸಣ್ಣ ಒಂದು ಕ್ರಾಪ್ ಅಲ್ಲ ಇದ್ರ ಮೇಲೆ ಒಂದು ದೊಡ್ಡ ಇಂಡಸ್ಟ್ರಿ ಇದ್ರ ಮೇಲೆ ಹೆಚ್ಚು ಕಡಿಮೆ ಇಪ್ಪತ್ತು ಲಕ್ಷ ಕುಟುಂಬ ಇದರಲ್ಲಿ ನಂಬಿ ಬದುಕ್ತಾ ಇದೆ ಇದಲ್ಲದೆ ಇಪ್ಪತ್ತು ಲಕ್ಷ ಕುಟುಂಬ ಇಂಡೈರೆಕ್ಟ್ ಆಗಿ ಇದ್ರ ಮೇಲೆ ಜೀವನ ನಡೀತಾ ಇದೆ ಇದುವರೆಗೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಶುರುವಾಗಿದ್ದು ಅಲ್ಲಿ ಸೇವೆ ಸಲ್ಲಿಸಿದ ನಿರ್ದೇಶಕರು ಮತ್ತು ಸಾಗುತ್ತಿರುವ ದಾರಿಯನ್ನು ಸಂಕ್ಷಿಪ್ತವಾಗಿ ಪರಿಚಯಿಸಿದವರು ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಕುಮಾರ್ ಅವರು ಮುಂದಿನ ಕಾರ್ಯಕ್ರಮದಲ್ಲಿ ಅವರ ಮತ್ತಷ್ಟು ಸಂಗತಿಗಳು ಬಿತ್ತರವಾಗ್ತವೆ ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ